ಇತ್ತೀಚೆಗೆ ಮಾಧ್ಯಮ ಸಂದರ್ಶನವೊಂದರಲ್ಲಿ ನಾಗಮಂಗಲ ಮಾಜಿ ಶಾಸಕ ಸುರೇಶ್ ಗೌಡ ಅವರು ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರನ್ನ ತಗಡು ಎಂಬ ಪದ ಬಳಕೆ ಮಾಡಿ ಅವಾಚ್ಯವಾಗಿ ನಿಂದನೆ ಮಾಡಿದರು. ಈ ಹೇಳಿಕೆಯನ್ನ ಖಂಡಿಸಿ ನಾಗಮಂಗಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎನ್ಜೆ ರಾಜೇಶ್ ಪತ್ರಿಕಾಗೋಷ್ಠಿ ನಡೆಸಿದರು. ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ನಾಗಮಂಗಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಎನ್ಜೆ ರಾಜೇಶ್, ಮಾಜಿ ಶಾಸಕ ಸುರೇಶ್ ಗೌಡ ಅವರಿಗೆ ಪದ ಬಳಕೆ ಮೇಲೆ ಹಿಡಿತ ಇರಬೇಕು. ಸೋತೆ ಎಂಬ ಹತಾಶೆಯಲ್ಲಿ ನಮ್ಮ ನಾಯಕರಾದ ಕೃಷಿ ಸಚಿವ ಚಲುವರಾಯಸ್ವಾಮಿಯನ್ನ ನಿಂದಿಸುತ್ತಿದ್ದಾರೆ ಹಾಗೂ ಜಿಲ್ಲೆಯಲ್ಲಿ ಮಾಡ್ತಾ ಇರುವ ಅಭಿವೃದ್ಧಿಯನ್ನ ಸಹಿಸದೆ ಇಲ್ಲ ಸಲ್ಲದ ಆರೋಪವನ್ನ ಮಾಡ್ತಿದ್ದಾರೆ. ತಾಲೂಕಿನ ವ್ಯಾಪ್ತಿಯಲ್ಲಿ ಅಕ್ರಮಗಳನ್ನ ಮಾಡಿದ್ದು ಸುರೇಶ್ ಗೌಡ್ರೆ ಹೊರತು ಚಲುವರಾಯಸ್ವಾಮಿ ಅವರಲ್ಲ. ಕುಮಾರಸ್ವಾಮಿ ಮತ್ತು ದೇವೇಗೌಡರ ಹೆಸರ ಮೇಲೆ ನಿಂತಿರುವ ಸುರೇಶ್ ಗೌಡ ಅವರು ಮಾತಿನಲ್ಲಿ ಹಿಡಿತಾ ಇದ್ರೆ ತುಂಬಾ ಒಳ್ಳೆಯದು ಎಂದರು. ಯೂತ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಶರತ್ ರಾಮಣ್ಣ ಮಾತನಾಡಿ, ಮಾಜಿ ಶಾಸಕರು ತಮ್ಮ ಅವಧಿಯಲ್ಲಿ ಮಾಡಿದಂತಹ ಅಧಿಕಾರದ ದುರ್ಬಳಕೆಯಿಂದ ಜನ ಬೇಸತ್ತು ಸೋಲಿಸಿ ಮನೆಗೆ ಕಳಿಸಿದ್ದಾರೆ. ಅಧಿಕಾರವಿದ್ದಾಗ ತಾಲೂಕನ್ನ ಅಭಿವೃದ್ಧಿ ಮಾಡದೆ ಸೋತಾಗ ನಮ್ಮ ನಾಯಕರಿಗೆ ಬೈತಾ ಇರೋದು ಎಷ್ಟು ಸರಿ ಅಂತ ಪ್ರಶ್ನಿಸಿದರು.
ಚಲುವರಾಯಸ್ವಾಮಿ ಅವ್ರ ಬಗ್ಗೆ ತಗಡು ಅನ್ನೋ ಒಂದು ಪದ ಉಪಯೋಗಿಸಿದ್ರು. ಆ ತಗಡು ಅನ್ನೋ ಪದ ಉಪಯೋಗಿಸೋ ಮುಂಚೆ ಆ ಪದ ಉಪಯೋಗಿಸೋದಕ್ಕೆ ಏನಿತ್ತು ಅವ್ರಿಗೆ ಅರ್ಹತೆ, ಏನಕ್ಕೆ ಅಂದ್ರು ಅನ್ನೋದನ್ನ ಅವರು ಪಾಯಿಂಟ್ ಮಾಡ್ಬಿಟ್ಟು, ನೋಡಪ್ಪ ನಾನು ನಿಮ್ಗೆ ನೀನು ಒಂದು ಕೆಲಸ ಹೇಳಿದೆ, ಈ ಕೆಲಸ ಮಾಡಿಲ್ಲ, ಈ ಉದ್ದೇಶಕ್ಕೋಸ್ಕರ ನಿನ್ನ ತಗಡು ಅಂತ ಅಂದಿದ್ದೀನಿ ಅಂತಂದ್ರೆ ಒಪ್ಕೊಳ್ಳೋಣ. ಏನು ಇಲ್ಲದೆ ಏಕಾಏಕಿ ಇವ್ರು ತಗಡು ಅನ್ನೋದಕ್ಕೆ ಏನೈತೆ, ಆಧಾರ ಇಲ್ವಲ್ಲ, ಏನಿಲ್ವಲ್ಲ, ಏನಕ್ಕೆ ಮಾತಾಡ್ತಾ ಇದ್ದಾರೆ ಇವರು? ಮಾತಾಡಕ್ಕೂ ಮುಂಚೆ ಅವರು ಅಷ್ಟೇ ನಾಲ್ಗೆ ಹರಿಚಾಕ ಮುಂಚೆ ಏನಕ್ಕೆ ಚಾಚ್ತಿದ್ದೀನಿ ಅನ್ನೋದನ್ನ ನೋಡ್ಕೊಂಡು ಹರಿಚಾಕಿ. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಬಾಯಿಗೆ ಅಂತ ಹೇಳ್ಬಿಟ್ಟು ಹೆಂಗೆ ಹೆಂಗ್ ಬೇಕಂಗ್ ಮಾತಾಡೋದ್ರಿಂದ ಅವ್ರದೇ ಯೋಗ್ಯತೆ ಕಮ್ಮಿ ಆಗೋದು ಹೊರತು ಬೇರೆ ಯಾರ್ದು ಆಗಲ್ಲ. ಈಗ ನೋಡಿ, ನಮ್ಮ ಶಾಸಕರು ಗೆದ್ರು, ಗೆದ್ದ ತಕ್ಷಣ ಏನ್ ಮಾಡಿದ್ರು, ನಾಗಮಂಗಲ ಅಭಿವೃದ್ಧಿಗೆ ಏನೇನ್ ಮಾಡ್ಬೇಕು ಆ ಕೆಲಸ ಮಾಡ್ತಿದ್ದಾರೆ. ಆ ಕೆಲಸಕ್ಕೋಸ್ಕರ ದಿನನಿತ್ಯ ಎಲ್ಲಿ ಯಾವ ರೀತಿ ಈಗ ಇಲ್ಲಿ ಫುಟ್ಪಾತ್ ಅಲ್ಲಿ ಇದ್ದಿದ್ದ ಅಂಗಡಿ ಅವ್ರನ್ನೆಲ್ಲ ಎಲ್ಲಿಗೆ ವರ್ಗಾವಣೆ ಮಾಡಿದ್ರೆ ನಾಗಮಂಗಲ ಇಂಪ್ರೂವ್ಮೆಂಟ್ ಆಗುತ್ತೆ, ಈ ರೀತಿ ಒಂದು ಕೆಲಸ ಕಾರ್ಯ ಮಾಡೋದ್ರಲ್ಲಿ ಅವ್ರು ಬಿಸಿಯಾಗಿ ಎಲ್ಲಾ ರೀತಿಯೂ ಮಾಡ್ತಿದ್ದಾರೆ. ಅದೆಲ್ಲ ನಿಮ್ಗೂ ಗೊತ್ತಿರೋ ವಿಚಾರನೆ. ಆ ವಿಚಾರದಲ್ಲಿ ಇವರು ಮಾಡ್ಕೊಂಡು ಹೋಗ್ತಿರೋದನ್ನ ಇವರು ತಗಡು ಅಂತಿದಾರ, ಬೇರೆ ವಿಚಾರದಲ್ಲಿ ತಗಡು ಅಂತಿದಾರ ಗೊತ್ತಿಲ್ಲ. ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ MP ಚುನಾವಣೆಗೆ ನಾನೇ ಸ್ಪರ್ಧೆ ಮಾಡ್ತೀನಿ ಅಂತ ಅಂದ್ರು. ಸೊ ಸ್ಪರ್ಧೆ ಮಾಡ್ಲಿ, ಅದಾದ್ಮೇಲೆ ನೋಡೋಣ. ಅದನ್ನ ಬಿಟ್ಬಿಟ್ಟು ಇವರು ನಮ್ಮ ನಾಯಕರ ಬಗ್ಗೆ ಅವಹೇಳನ ಮಾಡ್ಕೊಂಡು ಮಾತಾಡ್ಕೊಂಡಿರೋದ್ರಿಂದ ಇವ್ರಿಗೆ ಶೋಭೆ ತರಲ್ಲ. ಶೋಭೆ ತರ ವಿಚಾರ ಮಾಡ್ಕೊಂಡು ಮಾಡ್ಲಿ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ನಾಗಮಂಗಲ ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಚೇತನ್ ಅವರು ಭಾಗವಹಿಸಿದ್ರು.